ಅಲ್ಲ, ಲೋಕಾಯುಕ್ತ ಬಿ ರಿಪೋರ್ಟ್ ಕೊಟ್ಟಿದ್ದಾರೆ ಅನ್ನುವಂಥ ಸಂಗತಿ ಏನು ಹೊರಗೆ ಬರ್ತಾ ಇದೆ. ಆ ರೀತಿಯಲ್ಲಿ ಲೋಕಾಯುಕ್ತ ಕೊಟ್ಟಿದ್ದೇ ಆದರೆ, ಆ ಥರ ಏನಾದ್ರು ಮಾಡಿದ್ದೇ ಆದರೆ ಲೋಕಾಯುಕ್ತದ ಮೇಲೆ ನಂಬಿಕೆಯನ್ನು ಸಾರ್ವಜನಿಕರು ಕಳ್ಕೋಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಲೋಕಾಯುಕ್ತ ಅಂತಂದ್ರೆ ಸಂತೋಷ್ ಹೆಗಡೆ ಅವ್ರ ಜ್ಞಾಪಕಕ್ಕೆ ಬರ್ತಾರೆ, ಲೋಕಾಯುಕ್ತ ಅಂತ ಹೇಳಿದ್ರೆ ವೆಂಕಟಾಚಲಯ್ಯನವ್ರ ಜ್ಞಾಪಕಕ್ಕೆ ಬರ್ತಾರೆ. ಆ ರೀತಿಯ ಲೋಕಾಯುಕ್ತವನ್ನು ಜನ ಬಯಸ್ತಾ ಇದ್ದಾರೆ ಬಿಟ್ಟರೆ ಈ ರೀತಿಯಲ್ಲಿ ಎಲ್ಲ ಫೈಂಡಿಂಗ್ಸು ಕೋರ್ಟ್ ಮಾಡಿದ ಮೇಲೂ ನಾ ರಾಜೀನಾಮೆ ಕೊಡೋದಿಲ್ಲ ಅನ್ನುವಂಥದ್ದನ್ನು ಮುಖ್ಯಮಂತ್ರಿಗಳು ಹೇಳಿದ ಮೇಲೆಯೂ ಅವರನ್ನು ವಿಚಾರಣೆ ಮಾಡಿದ್ದಾರೆ. ವಿಚಾರಣೆ ಮಾಡಿ ಕೋರ್ಟ್ ಹೇಳಿದೆ ಇಂತಿಂಥ ವಿಚಾರಣೆಯನ್ನು ಮಾಡಿಬಿಟ್ಟು ರಿಪೋರ್ಟ್ ಕೊಡಿ ಅಂತ. ಆ ಹಿನ್ನೆಲೆಯಲ್ಲಿ ಬಿ ರಿಪೋರ್ಟ್ ಇವ್ರು ಹಾಕೋದಕ್ಕೆ ಆಗೋದಿಲ್ಲ ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ. ಹಾಗೇನಾದರೂ ಬಿ ರಿಪೋರ್ಟ್ ಹಾಕಿದ್ದೇ ಆದರೆ ಕಾನೂನು ಪ್ರಕ್ರಿಯೆಗಳು ಅದರದ್ದೇ ಆದ ರೀತಿ ನಡೆಯುತ್ತೆ. ಕಾನೂನು ಹೋರಾಟವನ್ನು ಮಾಡೇ ಮಾಡ್ತೀವಿ.
ಸರ್, ಇ ಡಿ ನಲವತ್ತೆರಡು ಬಾರಿ ನೋಟಿಸ್ ಕೊಟ್ಟಿದೆ, ದಾಖಲಾತಿಗಳು ಕೊಡಿ ಅಂತ ಮೂಡಾಕ್ಕೆ. ದಾಖಲಾತಿಗಳು ಕೊಡ್ತಾ ಇಲ್ಲ ಯಾಕೆ ಸರ್?
ಅಲ್ಲ, ಇಡೀ ಪ್ರೋಸೆಸ್ಸನ್ನು ಅವ್ರು ಮಾಡ್ತಿದ್ದಾರೆ. ಸುಮಾರು ನನಗೆ ಗೊತ್ತಾದಂಗೆ ನಲವತ್ತಕ್ಕೂ ಹೆಚ್ಚು ಲೆಟ್ರ್ಗಳನ್ನು ಕೊಟ್ಟಿದ್ದಾರೆ. ಆಯಾ ಅವ್ರು ಯಾವ್ಯಾವ ಲೆಟ್ರ್ ಕೊಟ್ಟಿದ್ದಾರೋ ಅದಕ್ಕೆ ಇವರು ಉತ್ತರ ಕೊಡಲೇಬೇಕು, ಕೊಡದೇ ಇರೋಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಇವ್ರಿಗೆ ಮುಚ್ಚಿಟ್ಕೊಳ್ಳೋಕೆ ಏನೂ ಇಲ್ಲ. ಮತ್ತು ಈಗಿನ ಅಧಿಕಾರಿಗಳು ನನಗನ್ಸುತ್ತೆ ಇ ಡಿಗೆ ಕೇಳಿದ ತಕ್ಷಣ ಎದ್ದು ನಿಂತ್ಕೊಂಡು ಸಬ್ಮಿಟ್ ಮಾಡುವಂಥದ್ದು ಮಾಡ್ತಾರೆ ವಿನಃ ಇಡಿಗೆ ಮುಚ್ಚಿಡೋಕ್ಕೆ ಏನೂ ಇಲ್ಲ. ಆದರೆ ಎಲ್ಲೋ ಒಂದು ಕಡೆ ಲೋಕಾಯುಕ್ತ ಕರ್ನಾಟಕದ, ಅದರಲ್ಲೂ ವಿಶೇಷವಾಗಿ ನಮ್ಮ ಜಿಲ್ಲೆಯ ಅಧಿಕಾರಿ ಏನು ಮುಖ್ಯಮಂತ್ರಿಗಳನ್ನ ವಿಚಾರಣೆ ಮಾಡಿ ಕೇಸ್ ಹಾಕುವಷ್ಟು ಸಾಮರ್ಥ್ಯ ಇದ್ರೂ ಮಾಡುವಂಥ ಪರಿಸ್ಥಿತಿಲಿ ಅವರಿಲ್ಲ. ಯಾಕೆಂತ ಹೇಳಿದ್ರೆ ರಾಜ್ಯದ ಮುಖ್ಯಮಂತ್ರಿನ ಎದುರುಗಡೆ ಕೂರಿಸ್ಕೊಂಡು ಇವ್ರು ಹೆಂಗೆ ವಿಚಾರಣೆ ಮಾಡ್ತಾರೆ? ಇವತ್ತಿನವರೆಗೂ ಎ ಟೂನ ಎಲ್ಲಿ ಮಾಡಿದ್ದೀನಿ ವಿಚಾರಣೆ ಅಂತಲೇ ಹೇಳಿಲ್ವೇ? ಎ ತ್ರೀನ ಯಾಕೆ ರಾತ್ರಿ ಏಳುವರೆಗೆ ನೋಡಿದ್ವಿ ಅಂದರೆ ಅದಕ್ಕೆ ಉತ್ತರ ಇಲ್ವೇ? ಈ ರೀತಿಯಲ್ಲಿ ಕರ್ನಾಟಕ, ಅದರಲ್ಲೂ ಮೈಸೂರಿನ ಲೋಕಾಯುಕ್ತದವರು ಘನತೆ ಗಾಂಭೀರ್ಯವನ್ನು ಉಳಿಸ್ಕೋಬೇಕು ಅಂದರೆ ಸರಿಯಾದಂಥ ರೀತಿಯಲ್ಲಿ ವರದಿಯನ್ನು ಕೊಡಬೇಕು. ಕೊಡಲಿಲ್ಲ ಅಂದರೆ ಇದ್ದೇ ಇದೆ ಕಾನೂನು, ಎಲ್ಲ ಕಡೆ ಇದೆ, ನಮಗೂ ಸಿಕ್ಕಿದೆ, ನಾವು ಹೋರಾಟವನ್ನು ಮಾಡ್ತೀವಿ.
ಓಕೆ, ತಾವು ಕೂಡ ಮೂಡಾದ ಹೋರಾಟವನ್ನು ಪ್ರಾರಂಭ ಮಾಡಿದವರು. ಮೀಟಿಂಗು ಅದು ಇದು ಈಗ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಲೋಕಾಯುಕ್ತರು ನಿನ್ನೆಯಿಂದ, ನಾಳೆ ರಿಪೋರ್ಟ್ ಕೊಡಬೇಕು ಅಂತ.
ಇಲ್ಲಿ ಇವ್ರಿಗೆ ಅಡಿಷನಲ್ ಡಾಕ್ಯುಮೆಂಟ್ ಏನಾದರೂ ಬೇಕಾಗಿದ್ದಿರಬಹುದೇನೋ. ಮೂರು ತನಿಖಾ ತಂಡ ಮಾಡ್ತಾ ಇರೋ ಕಾರಣಕ್ಕೆ ಒಂದಲ್ಲ ಒಂದು ತನಿಖಾ ತಂಡದಲ್ಲಿ ಎಲ್ಲ ರಿಪೋರ್ಟು ಇದೆ. ಕೆಲವು ಲೋಕಾಯುಕ್ತದಲ್ಲಿ ಇಲ್ಲದೆ ಇರ್ಬೋದು, ಕೆಲವು ದೇಸಾಯಿ ಆಯೋಗದಲ್ಲಿದೆ. ದೇಸಾಯಿ ಆಯೋಗದಲ್ಲಿ ಇಲ್ಲದೆ ಇರೋದು ಇ ಡಿ ಹತ್ರ ಇದೆ. ಹಾಗೆ ಮೂರು ಮೂರು ತನಿಖೆ ನಡೀತಾ ಇರೋದ್ರಿಂದ ಇವರು ಬೇಕಾದ ಡಾಕ್ಯುಮೆಂಟ್ ತೊಗೊಂಡು ಹೋಗೋಕೆ ಓಡಾಡ್ತಿರ್ಬೋದು. ನನಗನ್ಸುತ್ತೆ ಅಷ್ಟು ಸುಲಭಕ್ಕೆ ಮೈಸೂರು ಲೋಕಾಯುಕ್ತ ಗ್ಲೀ ಕ್ಲೀನ್ ಚಿಟ್ ಕೊಡೋಕ್ಕೆ ಸಾಧ್ಯ ಇಲ್ಲ. ಕೊಟ್ಟರೆ ಅನುಭವಿಸ್ತಾರೆ.
ಸರ್, ಈ ಮೂಡ ಇದರಲ್ಲಿ ಆಯುಕ್ತರು ಮತ್ತು ಅಧ್ಯಕ್ಷರು ಪಾತ್ರ ತುಂಬ ಇದೆ. ಏನು ಅವ್ರದ್ದು ಏನು ನಡೀತಾ ಇದೆ?
ಅಲ್ಲ, ಅದನ್ನು ಇ ಡಿ ಅವರು ಹೇಳಿದ್ದಾರೆ, ಹಿಂದಿನ ಕಮಿಷನರು ಉಲ್ಲೇಖ ಮಾಡಿದ್ದಾರೆ, ಹಿಂದಿನ ಅಧ್ಯಕ್ಷರ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ನನಗನ್ಸುತ್ತೆ ಸಮಯ ತಗೋತಿದೆ. ಎಲ್ಲ ಡಾಕ್ಯುಮೆಂಟು ಪರಿಶೀಲನೆ ನಂತರ ಯಾರನ್ನೂ ಬಿಡಲ್ಲ ಸರ್. ಇದು ಭೂಮಿ ತಾಯಿಗೆ ಅಪಚಾರ ಮಾಡೋದು, ಇದು ಭೂಮಿ ತಾಯಿಗೆ ಏನು ಅಪಚಾರ, ಅತ್ಯಾಚಾರಕ್ಕೆ ಸಮಾನ ಅಂತ ಹೇಳಿದ್ರು ತಪ್ಪಲ್ಲ ಇದು. ಅಷ್ಟರ ಮಟ್ಟಿಗೆ ಒಂದೇ ಭೂಮಿಯನ್ನು ಮೂರು ನಾಲ್ಕು ಐದು ಜನಕ್ಕೆ ಮಾರಾಟ ಮಾಡಿ ತಿಂದಿರೋದನ್ನು ಜೀರ್ಣಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ತಿಂದಿರೋನು ಒಳಗಡೆ ಹೋಗಲೇಬೇಕು, ತಪ್ಪು ಮಾಡಿದವನು ಅನುಭವಿಸಲೇಬೇಕು. ಅದು ಯಾರಾದರೂ ಆಗಲಿ, ಯಾವ ಪಾರ್ಟಿಯವರಾಗಿರಲಿ. ಎಲ್ಲೋ ಒಂದು ಕಡೆ ಮೈಸೂರಿನ ಮೂಡ ಸಾರ್ವಜನಿಕರಿಗೆ ಅವ ನಂಬೋದಪ್ಪ ಅನ್ನುವಷ್ಟು ಮಟ್ಟಕ್ಕೆ ಬರಬೇಕು. ಈಗಾಗಲೇ ನೋಡಿ, ಮೂಡ ಸೈಟ್ ಅಂದರೆ ಯಾರೂ ತಗೋತಾನೇ ಇಲ್ಲ. ಹಾಗಾಗಿ ಫಿಫ್ಟಿ ಪರ್ಸೆಂಟಿಗೆ ಸೇಲ್ ಮಾಡುವಂಥ ಪ್ರಕ್ರಿಯೆ ಮಾಡ್ತಿದ್ದಾರೆ. ನೋಡೋಣ, ಇಡೀ ಒಂದು ಒಳ್ಳೆ ರೀತಿಗೆ ಹೋಗ್ತಾಯಿದೆ. ಹಿಂದಿನ ಅಧ್ಯಕ್ಷರು, ಆಯುಕ್ತರು ಯಾರ್ಯಾರು ತಪ್ಪು ಮಾಡಿದ್ದಾರೆ ಎಲ್ಲರನ್ನೂ ಒಳಗಾಕತ್ತೆ.